ಪತ್ರಕರ್ತ ಬಂಧುಗಳಿಗೂ ಯಾವಾಗಲೂ ನಮಗೆ ಸಹಕಾರ ನೀಡ್ತಿರುವ ನಿಮಗೆಲ್ಲರಿಗೂ ಸ್ವಾಗತಗಳಾದ ಶ್ರೀಯುತ ಕೆ ಎಸ್ ಈಶ್ವರಪ್ಪನವರು ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ರಾಷ್ಟ್ರ ಭಕ್ತ ಬಳಗದ ಪ್ರಮುಖರಾದ ಎಂ ಜಿ ಬಾಲು ಅವರಿದ್ದಾರೆ, ಅವರು ಕೂಡ.
ನಮ್ಮೆಲ್ಲ ಗ್ರಾಹಕರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮವನ್ನ ಕೇಕ್ ಕೆಫೆಯೊಂದಿಗೆ ಆಚರಿಸಿ. ನಮ್ಮಲ್ಲಿ pastries, wedding cakes, sweets, namkeen, ತಾಜಾ ಹಾಗೂ ರುಚಿಕರ ಬೇಕರಿ ಆಹಾರ ಪದಾರ್ಥಗಳು ಲಭ್ಯ. ಶಿವಮೊಗ್ಗ ನಗರದಲ್ಲಿ ಕೇಕ್ ಕೆಫೆ ಶಾಖೆಗಳ ವಿಳಾಸ: ಆಕ್ಸಿಸ್ ಬ್ಯಾಂಕ್ ಎಟಿಎಂ ಪಕ್ಕ, ಟೆಂಪೋ ಸ್ಟ್ಯಾಂಡ್, ಎಂಟಿ ರಸ್ತೆ, ಗಣಪ ಕಾಂಪ್ಲೆಕ್ಸ್, ವಿಧಾತ್ರಿ ಭವನ ಹತ್ತಿರ, ಗಾಂಧಿನಗರ, ನಾರಾಯಣ ಶೆಟ್ಟಿ ಬಿಲ್ಡಿಂಗ್, ಎಎ ವೃತ್ತ, ಸಿಟಿ ಸೆಂಟರ್ ಎದುರು, ಬಿಎಚ್ ರಸ್ತೆ, ರತ್ನ ಆರ್ಕಿಡ್, ಮ್ಯಾಕ್ಸ್ ಆಸ್ಪತ್ರೆ ಎದುರು, ಇ ಬ್ಲಾಕ್, ನೂರು ಅಡಿ ರಸ್ತೆ, ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗ. ಸಂಪರ್ಕಿಸಿ ಎಂಬತ್ತೊಂಬತ್ತು ಎಪ್ಪತ್ತೊಂದು ಐವತ್ತೇಳು ಅರವತ್ತೈದು ಅರವತ್ತು.
ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಸಭಾಪತಿ ಪೀಠಕ್ಕೆ ಈ ರೀತಿ ಅಗೌರವ ಆಗಿರೋದು ತುಂಬ ದುಃಖದ ಸಂಗತಿ. ಎಲ್ಲ ವಿಧಾನ ಪರಿಷತ್ತಿನ ಸದಸ್ಯರು ಅವ್ರ ರಕ್ಷಣೆ ಕೊಡಬೇಕಾದಂಥ ಕರ್ತವ್ಯ ಸಭಾಪತಿ ಪೀಠದ್ದು. ಆದರೆ ಸಭಾಪತಿ ಅನುಮತಿ ಪಡೆಯದೇನೆ ಮಾನ್ಯ ನಮ್ಮ ನಾಯಕರಾದ ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿಯವರಿಗೆ ಎಫ್ ಐ ಆರ್ ಹಾಕಿ ಬಂಧನ ಮಾಡಿ ಐದು ಜಿಲ್ಲೆಗಳಲ್ಲಿ ರಾತ್ರೆಲ್ಲ ಸುತ್ತಿಸಿ ಆನಂತರ ಹೈಕೋರ್ಟ್ನಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಕಪಾಳ ಮೋಕ್ಷ ಆದ ನಂತರ ಬೀದಿನಲ್ಲೇ ಬಿಟ್ಟು ಹೋಗಿದ್ದಾರೆ. ನಾನಿದನ್ನು ರಾಜಕೀಯಕ್ಕೆ ಬಳಸೋಕ್ಕೆ ಇಷ್ಟಪಡಲ್ಲ. ಮಾನ್ಯ ಪ್ರಹ್ಲಾದ್ ಜೋಶಿಯವರು ಹೇಳಿದ್ದಾರೆ, ಸಿ ಟಿ ರವಿಯವರನ್ನ ನಕಲಿ ಎನ್ಕೌಂಟ್ರ್ ಮಾಡೋಂಥ ಪ್ರಯತ್ನವೂ ನಡೆದಿತ್ತು ಅಂತ ಅವ್ರು ಹೇಳಿದ್ದಾರೆ. ಇತ್ತಲಾಗೆ ಡಿ ಕೆ ಶಿವಕುಮಾರು ಮತ್ತು ಮಾಜಿ ಮುಖ್ಯಮಂತ್ರಿಗಳ ಸಾರಿ ಹಾಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ರವಿ ಆ ಒಂದು ಅಸಭ್ಯವಾದ ಬಳ ಪದವನ್ನು ಬಳಸಿದ್ರು ಅಂತ ಅವ್ರು ಹೇಳಿದ್ದಾರೆ. ರವಿ ಹೇಳಿದ್ದಾರೆ ನಾನು ಅದನ್ನು ಬಳಸಿಲ್ಲ ಅಂತ. ಇದು ಬಳಸಿದೆ ಬಳಸಿಲ್ಲ ಅನ್ನೋದ್ರ ಬಗ್ಗೆ ಸಭಾಪತಿಗಳು ಒಮ್ಮೆ ರೂಲಿಂಗ್ ಕೊಟ್ಟಿದ್ದಾರೆ. ಆಡಿಯೋ ಆಗಲಿ ವಿಡಿಯೋ ಆಗಲಿ ರವಿ ಆ ಪದವನ್ನು ಬಳಸಿಲ್ಲ ಅನ್ನೋಂಥ ಪದವನ್ನು ಅವರು ಆಗಲೇ ಹೇಳಿದ್ದಾರೆ. ಮತ್ತು ಮುಂದಿನ ತನಿಖೆಗೂ ನಾನು ಕಳಿಸಿದ್ದೀನಿ ಅನ್ನೋಂಥ ಮಾತು ಹೇಳಿದ್ದಾರೆ. ಅದು ಹೊರಗಡೆ ಬರಲಿ. ಈ ಸಭಾಪತಿ ಪೀಠಕ್ಕಾಗಿರೋಂಥ ಅಪಮಾನಕ್ಕೆ ಈಗಿನ ಸಭಾಪತಿಗಳಾದ ಹೊರಟ್ಟಿಯವರು ಏನು ಕ್ರಮ ತಗೋತಾರೆ? ಇದು ವೈಯಕ್ತಿಕವಾಗಿ ಹೊರಟ್ಟಿಯವರ ಪ್ರಶ್ನೆ ಅಲ್ಲ, ಪವಿತ್ರವಾದ ಸಭಾಪತಿ ಪೀಠದ ಗೌರವ. ಈ ಸಭಾಪತಿ ಪೀಠಕ್ಕೆ ಗೌರವಕ್ಕೆ ಚ್ಯುತಿ ತಂದಿದ್ದಾರೆ ಕಾಂಗ್ರೆಸ್ಸಿನ ನಾಯಕರು. ಸುಮ್ಮನೆ ಇರಬೇಕಾದರೆ ಇವತ್ತು ವಿಧಾನಸೌಧದಲ್ಲೇ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯನ ಮೇಲೆ ಹಲ್ಲೆ ಆಗಿದೆ ಅನ್ನೋಂಥ ಮಾತನ್ನು ರವಿಯವರು ತಿಳಿಸಿದ್ದಾರೆ. ಹಾಗಾದರೆ ಸಭಾಪತಿಯವರ ಹೊರಟ್ಟಿಯವರ ಜವಾಬ್ದಾರಿ ಇದರಲ್ಲೇನು? ಅಕಸ್ಮಾತ್ ಅಲ್ಲೇ ರವಿಯವರ ಕೊಲೆ ಆಗಿದ್ದರೆ ಏನು ಮಾಡಬೇಕಿತ್ತು? ಮತ್ತೆ ಹೇಳ್ತೀನಿ, ರವಿ ಅಥವಾ ನಮ್ಮ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಶ್ನೆ ಇದಲ್ಲ. ಸಭಾಪತಿ ಪೀಠ ಒಬ್ಬ ವಿಧಾನ ಪರಿಷತ್ ಸದಸ್ಯನ ಗೌರವ, ರಕ್ಷಣೆ ರಕ್ಷಣೆ ಮಾಡಬೇಕಾದಂಥ ಕರ್ತವ್ಯ ಸಭಾಪತಿ ಪೀಠದ್ದು.
ಹಾಗಾದರೆ ಸಭಾಪತಿ ಪೀಠ ವಿಧಾನ ಪರಿಷತ್ ಸದಸ್ಯನ ರಕ್ಷಣೆ ಮಾಡೋದ್ರಲ್ಲಿ ವಿಫಲವಾಯ್ತಾ ಅಂತ ಅನುಮಾನ ಇವತ್ತಿಡೀ ರಾಜ್ಯದ ಜನರ ಪ್ರಶ್ನೆ.